ಹೌದುವಾ, ಹೌದು ಹೌದು. ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಎಷ್ಟ ಅಂದ್ರ ಮೂರ ಮತ್ತೊಂದು ನಾಲ್ಕು. ನೀನಂತಕ್ಕಿ ನೋಡೆ, ನೀನಂತ ಹಡ್ಬಿಟ್ಟಿ ನೋಡೆ ಕಲ್ತಾರ ಅದನ್ನ ಯಾರ ಮಾಡ್ಯಾರ ತಿಳಿದೋರು ಏನ ಅಲ್ಲಲ್ಲಿ. ಆ ಆಕಿ ಮ್ಯಾಗ ಹೇಳಿಲ್ದ ಎಷ್ಟು ಎದಕ್ ಬೇಕಾಗಿತ್ತು? ಆಕಿ ಗುಂಡಿನ ಸರ ತೊಗೊಂಡು ಮುನ್ನಡೆ ಊರಿಗೆ ಹೊಕ್ಕಿದ್ಲಕಿ ಏನ? ಆಕಿ ಗುಂಡಿನ ಸರ ಕದ್ದು ಅದನ್ನು ಒಯ್ದು ಶೇಟಪ್ಪನ ಅಂಗಡಿಯಾಗಿಟ್ಟು, ಆ ಅದು ಕಮಲ ಹೋಗ ಗಿರ್ಜಾ ಹೋಗ ಸಿಕ್ಕ ಅವ್ರು ತಗೊಂಬಂದು ನನ್ನ ಮುಂದಿಟ್ಟು, ಆ ಒಂದೀಟ್ ನಾ ಎತ್ತರ ತಪ್ಪಿದ್ನಿ ಅಂದ್ರೆ ನೀನು ಇಂಥ ಕಳುವು ಕಾಯ್ಕದ ವಿಚಾರ ಇಲ್ಲಡಿದ ಸಾವಂತ್ರಿ ಕೈಯಾಗ ಸಿಕ್ಕ ಊರ್ ತುಂಬ ಹರ್ಲಿ ಹಾಕಿದ್ ಹೇಳ್ಬಿಟ್ಟಿ ನೀನು. ಏನ ಯಾಕೆ ಯಾಕೆ ಜವಾಬ್ದಾರಿ ಹೊತ್ತೇನೆ ಅಂತ ಕೇಳಾಕತ್ತಿದ್ದಲ್ಲ? ಏನ ನಿನ್ನ ಸಲುವಾಗಿ ನಾ ಹೊತ್ತಿದ್ದೀವಿ ಜವಾಬ್ದಾರಿ ನೀನು? ಈಗ ಆಕಿನೊಂದೀಟ ಸಡ್ಲ್ ಬಿಟ್ಟಿದ್ನಿ ಅಂದ್ರೆ ಹೇಳಿದೆ ಊರ್ ತುಂಬ ನೀನು ಕಳುವು ಕಳುವು ಮಾಡೋದನ್ನ ಬುದ್ಧಿ ಹೋ ಹೇಳಿ ಯಾರ ಮನಿಗಾರ ಹೋದ್ರೆ ನಿನಗೆ ಮರ್ಯಾದಿಲ್ಲಾರ್ದಂಗೆ ಮಾಡ್ತಿದ್ಲಕೇನ? ಮತ್ತೆ ನಿನ್ನ ಮರ್ಯಾದಿ ನಿನ್ನ ಮರ್ಯಾದೆ ಮುಚ್ಚಾಕನ ಹೊಡಿಬಿಟ್ಟಿ ಏನ? ಆಕಿ ಮಗಳ ಜವಾಬ್ದಾರಿ ನನ್ನ ತಲೆ ಮ್ಯಾಗ ಹಾಕೊಂಡಿದ್ ನಾನು. ಕಲ್ಯಾಣ ಕೆಲಸ ನನಗೇನೇನು ಇದನ್ನ ಆಗುದಿಲ್ಲ. ಆದ್ರೆ ನೀನು ನಿಲಡಿಲೆ, ನೀ ನನಗೆ ಸುಖದಾಕೆ ಆಗಿಲ್ಲ ನೀನು. ಹಂಗಲ್ ಮೇವ ಅದ ಅದು ಅದೇನಾತಂದ್ರ ನಾ ಬೇಕಂತ ಮಾಡ್ಲಿಲ್ಲ ಬೇವ ಅದನ್ನ. ಬೇಕಂತ ಮಾಡ್ಲಿಲ್ಲ, ಬ್ಯಾಡಂತ ಮಾಡ್ಲಿಲ್ಲ. ಏನ ಬೇಕಂತಾರ ಮಾಡು, ಬ್ಯಾಡಂತಾರ ಮಾಡು. ನನ್ನ ತಲೆಗೊಂದು ತುಪಾನಿ ತಗೊಂಬಂದಿಲ್ಲ, ಇನ್ನು ಮಾತಾಡಕ್ ಹೋಗ್ಬೇಡ. ಏನ ನಿನಗ ಒಂದ ಮಾತು ಹೇಳ್ತಾ ನೋಡು. ಏನ ನೀಲಡಿಲೆ, ನಿಮ್ಮೂರಿಗೆ ನೀನು ನಿಮ್ಮೂರಿಗೆ ನೀ ದಾರಿ ಹತ್ತು ಏನ ಇರ್ತೀಯ ಇಲ್ಲ ಮುನ್ನಡೆ ಮುಕ್ಕಳಿ ಮುಚ್ಕೊಂಡು ಮುನ್ನಡೆ ರಕ್ಕಲ್ಕೋ ಹೇಳ್ತಾನ ನೋಡಿ ನಿನಗೆ ನಾ ಚೊಕ್. ಯವ್ವ ಯವ್ವ, ನಿಂತಾರ ನಿಂದ್ರ ಬೇವ ಇದೆ, ನನ್ನ ಮಾತರ ಕೇಳ್ಬೆ. ಬಾಡ್ಯಾ ಊರ್ ಶೇಟ್ಯ ಊರ್ ಶೇಟ್ಯ ಎಷ್ಟು ಹೇಳಿದ್ನಿ ನೋಡು ಅವಂಗ. ನಾನು ನಾನು ನಾ ತಣ್ಣಾಗ ಇದೇ ಒಂದು ಎಲ್ಲರ ತೆಗ್ದು ತೆಗೆದು ಮುಚ್ಚಿಡಬಾರ್ದಾಗಿತ್ತ. ಆದ್ರೆ ಆ ಬಾಡ್ಯಾನ ಕಾಯಿಗಳೇ ಹೋಗಿ ಕೊಟ್ಟು ಬಂದಿ ನೋಡು. ನನ್ನ ಹಾಲು ತಲೆಗೆ ಹೊಳಿಲೇ ಇಲ್ಲ. ಇದ್ದೂರಾಗಿಂತ ಹಲ್ಕಟ್ಟಿಗೆರಿ ಯಾವ ಇದಕ್ಕೆ ಬೇಕಾಗಿತ್ತ ಯವ್ವ ನನಗೆ? ತಣ್ಣಗ ಒಂದು ಯಾವ್ದಾರ ತೆಗ್ನ್ಯಾಗ ಮುಚ್ಚಿಟ್ಟು ಊರು ಹೋಗು ಮುಂದೆ ತೊಗೊಂಡು ಹೋಗಿ ನಮ್ಮ ಊರಾಗ ಮುರ್ಸಿದ್ರ ಅಕ್ಕಿತ್ತು. ನಾ ಎಂಥ ತಪ್ಪು ಕೆಲಸ ಮಾಡಿದ್ನಿ ಯವ್ವ, ಎಂಥ ತಪ್ಪು ಕೆಲಸ ಮಾಡಿದ್ನಿ. ಅದು ಆಡಿಬಿಟ್ಟಿ ಗಿರ್ಜಿ ಕೈಯಾಗ. ಯವ್ವ, ಆ ಗಿರ್ಜಿ ಕೈಯಾಗ ಹೋಗ್ಲಿ ಬಿಡತ್ತ. ಗಿರ್ಜಿಗೆ ಯವ್ವ ಯವ್ವ ಅಂದ್ರೆ ಆಕಿ ಸುಮ್ಮನೆ ಆಗ್ಬೋದ. ಆದ್ರೆ ಈ ಸಾವಂತ್ರಿ ಕೈಯಾಗ ನಾ ಹೆಂಗೆ ಪಾರಾಗ್ಲಿ? ಆಕಿ ನಾನು ನಿನ್ನ ಹೆಜ್ಜೆ ಹೆಜ್ಜೆಗೊಮ್ಮೆ ತಗೊಂತಾಳ ನನ್ನ ಕಾಲ್ ಮರ್ಗಿನ. ಛೀ, ವೈನಿ ಮುಂದೆ ಮಕ ಎತ್ತಲಾರ್ದಂಗಾತ. ಯವ್ವ, ನನ್ನ ಜನ್ಮದಾಗ ಇಂಥದ್ದು ಮಾಡಿದ್ದಿಲ್ಲಲ್ಲ ಯವ್ವ. ಒಂದು ಸೂಜಿ ಮುರುಕು ಯಾಲಕಟ್ಟು ಸಾವಂತ್ರಿ ಕೂಡ ಸೇರ್ಕೊಂಡು ಸಾವಂತ್ರಿ ವಾಗಿನ ಕಗ್ಸಕ್ಕೆ ನಾ ಎಂತ ದೊಡ್ಡ ಕೆಲಸ ಮಾಡಿದೆ. ಕೈಗೆ ಬಂದು ತುತ್ತು ಬಾಯಿಗೂ ಬರಲಿಲ್ಲ, ಕೈ ಮಣ್ಣಾಗೋದು ತಪ್ಪಲಿಲ್ಲ. ಏನಾತ ಯವ್ವ ಇದು, ಏನಾತು ಅಂತ ನಾನು ವೈನಿ ವೈನಿ ಎಲ್ಲಿ ಅಣ್ಣನ ಮುಂದೆ ಹೇಳಿರ್ತಾಳ, ಅಣ್ಣ ಎಲ್ಲಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂತಾನ. ಯವ್ವ, ಈ ಮನ್ಯಾಗ ಬಿಡಿ ಗಾಜಿನ ಕಿಮ್ಮತ್ತ ಇಲ್ಲಂಗಾತ ನನಗ ಅಂತ ನಾನು. ಮೊದಲ ಕಿತಿಬಿ ಕಿತಿಬಿ ಚೆನ್ನವ್ವ ಅಂತಿದ್ರು, ಇನ್ನು ಕಳ್ಳಿ ಚೆನ್ನವ್ವ ಅಂತ ಬೇರೆ ಅನ್ಸ್ಕೋಬೇಕಾ ನಾನು?
ಸುಂದ್ರ ಚಿಗವನ್ ಕಡೆ ಬರಬ್ಬರಿ ಮಂಗಳಾರತಿ ಆತ್ ಕಾಣಿಸ್ತತಿ ಮಗಕ್ಕ. ಹ್ಮ್ ಪರ್ಸಾದಕ್ ಕುಂತ ಕಾಣಿಸ್ತತಿ. ಸುಂದ್ರ ಚಿಗವ್ ಚಂದಾಗಿ ಉದ್ದಿನ ಕಡ್ಡಿ ಬೆಳಗಿ ಹೂವು ಏರಿಸಿ ಪೂಜೆ ಮಾಡಿ ಹೋಗ್ಯಾಳ. ಹ್ಮ್ ಗುಗ್ಗಳಾನು ಬೆಳಗ್ಯಾಳ ಕಾಣಿಸ್ತತಿ. ಪರ್ಸಾದ ನಾನ ಕೊಟ್ರಾತ. ಏ ಚೆನ್ನಕ್ಕ, ಯಾಕೆ ಬೇ ಇಲ್ಲಿ ಬಂದ್ ಕುಂತಲ್ಲ? ಅಲ್ಲ, ಏನ ಕೇಳ್ತೇನಂತ ಬಂದಿದ್ದೆಲ್ಲ, ಕೇಳಿದೆ ಚಿಗವನ್ನೆಲ್ಲ? ಹಾನ ಸಾಂತ್ರಿ, ಕೇಳೇನಿ ಕೇಳೇನ ಎಲ್ಲ. ಅದ ಅವು ಅಂದ್ಲ, ಇದು ಅಂದ್ರೆ ಕಲ್ಯಾಣ ಕೆಲಸ, ನೀ ನೀ ಇಷ್ಟೆಲ್ಲ ಒಳ್ಳೇದು ಮಾಡಿಯಲ್ಲ, ಅದಕ್ಕೆ ಮತ್ತು ನಿನಗೂ ಏನಾರ ಒಳ್ಳೇದು ಮಾಡ್ಬೇಕಂತಂದು ಅದಕ್ಕೆ ಅವು ಹಂಗೆ ಮಾಡ್ಯಾಳಂತ. ಚಲೋ ಆತ್ವಾ, ನನಗೇನು ಭಾಳ ಖುಷಿ ಆತು. ನಿನಗೆ ಖುಷಿ ಆದ್ರೆ ಸಾಕ ಅಯ್ಯವ್ವ ಚೆನ್ನವಕ್ಕ, ನನಗೆ ನಿನಗೆ ಖುಷಿ ಆದ್ರೆ ಸಾಕ. ತಡಿ ಯವ್ವ, ಒಂದ ಫೋನ್ ಐತೆ ಹಚ್ಚೋದು, ಒಂದ ಫೋನ್ ಹಚ್ಚಂತಡಿ. ಯವ್ವ, ಈಕಿ ಕಡೆ ಇನ್ನೂ ಏನೇನು ಅನ್ಸ್ಕೋಬೇಕ ನಾನು. ಈಕಿ ಹಿಂಗ ಹಾಸಿ ಹಂಗ ಹಾಸಿ ಕಂಕಣ ಸುತ್ತಿ ಮೈಲಾರಕ್ಕೆ ಬಂದು ನನಗೆ ಮಾತ್ರ ಚೀ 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 ಅನ್ನೋದ್ರ ಬಿಡುದಿಲ್ಲ. ಈಗ ನಾನು ಏನಂತ ಹೇಳಿ ಈಕಿಗೆ ಅಂತ ನಾನು ಈಕಿ ಬಾಯಿ ಒಡಕ ಬೈಲಡಿಲ್ದ ಗಡಿಗೆ ಬಾಯಾರ ಮುಚ್ಚಬೋದು, ಈಕಿ ಬಾಯಿ ಅಂತೂ ಸತ್ರು ಮುಚ್ಚಕ್ಕಾಗುದಿಲ್ಲ. ಈ ಪುಣ್ಯಕ್ಕೆ ಯಾರಿಗೆ ಹೇಳಿಲ್ಲಲ್ಲ, ಅದ ಒಂದು ದೊಡ್ಡ ಸಂತೋಷ. ಆದ್ರೆ ನನ್ನ ಮಾತ್ರ ಹೆಜ್ಜೆ ಹೆಜ್ಜೆಗೂ ಮೆಮ್ಮಿ ಇಡ್ತಾಳೆ ಈಕಿ. ಹಲೋ ಪಾರ್ವತಿನ? ಪಾರ್ವತಿ, ಹ್ಞೂ ಹ್ಞೂನ? ಹ್ಞೂ ಆರಾಮದೇನವ, ಆರಾಮದೇನಿ. ನೀ ಆರಾಮದಿಯಾ? ಹ್ಞೂ ಅದನ ಪಾರ್ವತಿ, ನೀನು ಹೇಳಿದ್ದಿಲ್ಲ ನಾನು ನಮ್ಮ ಬೀಗರ ಅಂಗಡ್ಯಾಗ, ನಮ್ಮ ಬೀಗರ ಊರಾಗ ಚಲೋ ಅಂಗಡಿ ಐತಿ ಅಂತಂತ ಹೇಳಿ. ಹ್ಞೂ ಶೆಟಪ್ಪನ ಅಂಗಡಿ ಬಿಡುದಿಲ್ಲ ಬಿಡುದಿಲ್ಲಿಕ್ಕಿಂದ ಮಂದಿಗೆ ಹೇಳಿಲ್ಲ ಅಂದ್ರು ಚಿಂತಿಲ್ಲ, ನನ್ನ ಮಾತ್ರ ರುಬ್ಬು ಕಲ್ಲಾಗ ಹಾಕಿ ಒಳಕಲ್ಲಾಗ ಹಾಕಿ ಗರ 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 ಹರಿದು ಕೈ ಬಿಡ್ತಾ. ಹ್ಞೂನ? ಹಾಂ, ಶೆಟಪ್ಪನ ಅಂಗಡಿ ಐತಿವ, ಮತ್ತು ಅಲ್ಲೇ ಹಾಕುವಂತೆಲ್ಲ ನಮ್ಮ ಬೀಗರು ಯಾವಾರ ಅಲ್ಲೇ ಅಂತದಂತ ಹೇಳಿದ್ದಿಲ್ಲ ನಾನು. ಹ್ಞೂ ಬ್ಯಾಡ ತಗೋರ್ವ, ಅಲ್ಲೇನು ಹಾಕೋದು ಬ್ಯಾಡ. ಯಾಕ ನಮಗೆ ಬೇಷ್ ಬರ್ಲಿಲ್ವಾ ಅವನ ಅಂಗಡಿ? ಯಾಕಂದ್ಯಾ? ಅಯ್ಯೋ ಅವ ಭಾಳ ಇಲ್ಲಡಿದ್ದ ಇದನ್ನೇ ಯವ್ವ ಥೋಡ ಮೋಡ ಯಾವಾರ ಭಾಳ ಅಂತ ಬಿ ಅವಂದು. ನಮಗೂ ಗೊತ್ತಿದ್ದಿದ್ದಿಲ್ಲ ಯವ್ವ, ನಮ್ಮ ಬೀಗರಿಗೂ ಗೊತ್ತಿದ್ದಿದ್ದಿಲ್ಲ. ಹಾಂ, ನಾ ಹೇಳಿದ್ದಿಲ್ಲ ನಿನಗೆ, ನಮ್ಮ ಬೀಗರು ಅವನ ಅಂಗಡಿಯಾಗನ ಚಲೋದೊಂದು ಗುಂಡಿನ ಸರ ಮಾಡಿಸ್ಕೊಂಬಂದು ಕೊಟ್ಟಾರವಾ, ಇಲ್ಲ ಅಂತ ಗುಂಡಿನ ಸರ ಎಲ್ಲೆಲ್ಲಿ ಹಿಂದೂ ಕಂಡಿಲ್ಲ ಮುಂದೂ ಕಂಡಿಲ್ಲ ಅಂತಂದು. ಹ್ಞೂ ಆದ ಗುಂಡಿನ ಸರ ಓ ಕ ಕಳ್ಳ ಕಳ್ಳೈತೆ ಏನು ಕಳ್ಳೈತೆ ಯಾರಿಗೆ ಗೊತ್ತು? ನನ್ನ ಗುಂಡಿನ ಸರ ಕದ್ದಿದ್ರು ಅಂತ ಹೇಳಿದ್ನಲ್ಲ, ಕಳ್ಳನ ಕಳ್ಳೆ ಯಾವಕಿನಕಿ ಏನು ಯಾವ ಆಯ್ತು ಒಟ್ಟ ಕದ್ದೋರು ಅವರು ಆ ಗುಂಡಿನ ಸರ ತೊಗೊಂಡು ಹೋಗಿ ಆ ಶೇಟಪ್ಪನ ಅಂಗಡಿಯಾಗನ ಮಾರ್ಯಾರ ನೋಡ. ಗೊತ್ತೈತೆಲ್ಲ ನಾನ ಮಾಡಿದ್ದಂತಂದು ಮತ್ತೆಷ್ಟು ಚೂಚ್ತಾ ಅವಳು ಚೂಚ್ತಾ. ಹ್ಞೂ ಕಳ್ಳ ಮಾಲ್ ತಗೋತಾನಂತ ಅವ, ಯಾರಿಗೆ ಗೊತ್ತವ? ಅಲ್ಲ ನಾವೆಲ್ಲ ಮಾಡಕ್ ಹಾಕಿದ್ದನ್ ಹಿಂಗ ಇವ ಯಾರ್ದಾರ ಮನಿ ಹೊಕ್ಕು ಯಾರ್ದಾರ ಕಳು ಮಾಡಿಸಿ ಅದನ್ನ ತೊಗೊಂಡು ಹೋಗಿ ನಮಗ್ ಕೊಟ್ಟು ನಾಳೆ ನಮ್ಮನ್ನ ಸ್ಟೇಷನ್ ಯಾಕೆ ಕುಂದ್ರಿಸಿ ಯಾವಾರ ಮಾಡಿದ್ರೆ ನಾವೇನ್ ಮಾಡೋಣ? ಹ್ಞೂ ಹ್ಞೂ ಅದಕ್ಕ ಹ್ಞೂ ರೊಕ್ಕ ಕೊಡೋದ ಕರೆ ಬೇರೆ ರಗೂಡ ಅಂಗಡಿ ಇರ್ತಾವ ಊರಾಗ. ಹ್ಞೂನ?
ಹ್ಞೂ ಹೌದು, ಹ್ಞೂ ಈ ಕಳ್ಳ ಮಾಲ ನೋಡ್ ಕಲ್ದ ಕಳದಂದೇನ ಅಂತ ಒಂದು ಮತ್ತೆ ನಮ್ಮ ಬೀಗ್ರು ಹೋಗಿ ಬದ್ ದೋಸ್ಲಿ ಮಾಡ್ಕೊಂಬಂದಾರ. ಹ್ಮ್ ಇಲ್ಲಡ ಪಾರ್ವತಿ, ನಾವ್ ನಮ್ಮೂರ ಬೇಷವ ಯವ್ವ, ನಮಗೇನ ನಮ್ಮೂರಾಗ ಕಳ್ರು ಪಳ್ರು ಯಾರಿಲ್ವಾ. ಹ್ಞೂ ನಮ್ಮ ಕೈ ಬಾ ಎಲ್ಲ ಸುದ್ದದಾವ ನಾವು ಮೂರ್ ಮಂದಿವು. ಹಲ್ಕಟ್ಗೆರೆ ಯಾವಾರಕ್ಕೆಲ್ಲ ನಾವು ಹೋಗೋದಿಲ್ಲ. ಭಾಳ ಅಂತಂದ್ರ ನಮಗೆ ಬೇಕಾಗಿದ್ದನ್ನ ಬೇಡಿಸ್ಕೊಂತೇವ ನಾವು. ಇಂಥದ್ ಬೇಕಾಗಿತ್ತು ಇಂಥದ್ ಕೊಡ್ರಿ ಅಂತಂದು ಬೇಡಿಸ್ಕೊಂತೇವಿ. ಆದ್ರ ಕದಿ ಬುದ್ಧಿ ಮಾತ್ರ ಇಲ್ಲಿ ನೋಡುವ ನಮ್ಮ ಹಂತೆಕ ಕಳು ಮಾಡೋ ಬುದ್ಧಿ. ಹ್ಮ್ ಯಾರ್ದಾರ ಮನಿ ಹೊಕ್ಕು ಮಕ್ಕೊಂಡಾಗ ಕಳ್ಳ ಏನ ಅಂತಾರಲ್ಲ. ಯವ್ವ ಇಲ್ಲೇ ಇದ್ನಿ ಅಂತಂದ್ರ ಮುಗದ ಹೋತ. ಈಕಿ ಕೈಯಾಗ ಒಬ್ಬಾಕೆ ಒಬ್ಬಾಕೆ ಸಿಗುದ ಬೇಡ ನಾನು. ಸುಮ್ಮನೆ ನನ್ನ ಪಾಡಿಗೆ ನನ್ನ ಪಾಡಿಗೆ ಕಾಲ್ ಕೀಳುದ ಬೇಸ್ನ. ನಿನ್ನ ಸಲುವಾಗಿ ಕಚೇರಿ ಚಾಲೂ ಮಾಡೇನಿ, ಕಚೇರಿ ಕೇಳಿಸ್ಕೊಳ್ಳಾರ್ದಂಗ ಹೋಗಾಕತ್ತ ನೀನು ಬಿಟ್ಟೆ ನನ್ನ ನಾನು. ಹ್ಞೂ ಕಚೇರಿ ಚಲೋ ಆಗೈತೆ ಅಂದ್ರೆ ಕಚೇರಿ ಮುಗಿಸ್ಕೊಂಡ ಹೋಗ್ಬೇಕ ಬೇ ಚೆನ್ನಕ್ಕ. ಏ ಚೆನ್ನಕ್ಕ, ನಿಂದ್ರ ಬೇ, ಹೋಗ್ಬೇಡ, ಇದು ಬ್ಯಾರೆ ಮಾತಾಡ್ದೈತೆ ತಡಿ ಒಂದ್ ಈಟ್ ನೀನು ಕೂಡ. ನಿನಗೆ ಎತ್ತಿ ಕೂಡ ಮಾತಾಡಕತ್ತಿಯಲ್ಲ, ಮಾತಾಡಸ ಅಂತ್ರಿ ನಾ ಎಲ್ಲಕ್ಕ ಇಲ್ಲೇ ಇರ್ತಾನಂತ. ಹಾ ಆಮ್ಯಾಗ ಸಿಕ್ಕಂತ ನಿನಗೆಲ್ಲ. ಅಯ್ಯ ಅಯ್ಯ ತಡಿ, ಅಯ್ಯವ ಹಂಗ್ಯಾಕ್ ಮಾಡ್ತಿದ್ದೆ ಅಂದ್ ಈಟ ಹತ್ತ ಮಿನಿಟ ತಡಿ, ಒಂದ್ ಈಟ ಕಿಕ್ಕೊಡು ಮಾತಾಡಿ ಮುಗಿಸ್ತಕ್ಕೆ ನೀನು ಕೂಡ ಒಂದಿಟ್ಟು ಮಾತಾಡ್ದೈತಿ, ಅರ್ಜೆಂಟ್ ಐತಿ ಏನ, ಅದಕ್ಕೆ ಹೋಗ್ಬೇಡ. ಹಾ ಪಾರ್ವತಿ ಕೇಳ ಇತ್ತಾಗ ತಗೋ ಇತ್ತಾಗ. ಹ್ಮ್ ನಮ್ಮ ಚೆನ್ನಾಕಿ ಹ್ಞೂ ಹೂನುವ ಎಂತ ಕದ್ದಾರ ಹೂನ ಕಳ್ಕೊಂಡ್ ನಾವು ಮಕ್ಕೊಂಡಾಗ ತಗೊಂಡೋಗ್ಯಾವ ನೋಡು. ಮಾರಳವಾಗ್ಲಿ ಹಾಕಿದ ಕಲ ಹಾಕ್ತಂಗ ಐತಿ, ಹಾಕಿದ ಕಿಟಕಿ ಹಾಕ್ತಂಗ ಐತಿ. ಅಷ್ಟಾಗ್ಲಿ ಅನ್ನೇವ ನಾನು. ಹಾ ಇದು ಹೊರಗಿನ ಕಳ್ರದಲ್ರಿ, ಯಾರ ನಮಗ್ ಪರಿಚಯ ಇದ್ದಿದ್ ಕಳ್ರ ಇವ್ರು ಅಂತಂದು ಯಾರಿಗ್ ಗೊತ್ತದ ಆ ಶೇಟುನ ಹಿಂಗ್ ಮಾಡ್ಸ್ಯಾನ ಅನ್ನೋದು. ಹ್ಮ್ ಹ್ಮ್ ಅಯ್ಯ ಉದ್ಧಾರ ಆಗೋದಿಲ್ಲ ನನ್ನ. ಇಲ್ಲಡಿ ನನ್ನ ಗುಂಡಿನ ಸರ ಮುಟ್ಟಿದವ್ರ ಕೈ ಹಂಗಂಗನ ಸೇದಿಕ್ಕಾವ ನೋಡುವ. ಅಯ್ಯವ್ವ ನನ್ನ ಕೈ, ಅಯ್ಯವ್ವ ಈಕಿ ಬಾಯರ ಬಾಯ ಬಗದ ಅವ್ರದ್ದು ನಡಾನ ಬಿದ್ದು ಹೋಕತ್ ನೋಡ. ಹ್ಮ್ ಅಡ್ಡಾಡಕ ಕಾಲಿರ್ಬಾರ್ದು ನೋಡು. ಏನ ಅಯ್ಯೋ ನಿಂತನ್ನಂದ್ರ ನಡ ಇರಬಾರ್ದು, ನಡಾನ ಮುರಿತೈತ್ ನೋಡು ನನ್ನ ಗುಂಡಿನ ಸರ ಮುಟ್ಟಿದವ್ರದ್ದು. ಅಯ್ಯೋ ಆಯ್ಕಿ ಏನೇ ಆಯ್ಕಿ ಎಷ್ಟು ಸರ ಆಫೀಸಿ ಕಟ್ಕೊಂತಾಳ ಅಂತ ನಾನು. ಅಲ್ಲ ಎಷ್ಟು ಧೈರ್ಯ ಇರ್ಬೇಕು ಅವ್ರು ಮಕ್ಕೊಂಡಕ್ಕಿ ಕೈಯಾಗಿಂದ ಬಂದು ಗುಂಡಿನ ಸರ ಕಸ್ಕೊಂಡು ಹೋಗ್ಬೇಕಂತಂದ್ರ. ಆ ಅಲ್ಲಿ ಎಲ್ಲಿ ಹೆಚ್ಚಿರ್ತಾವ ನೋಡುವ, ಹೆಜ್ಜೆ ಇಟ್ಟಲ್ಲಿ ಕರಿನಾಗ್ರಹ ಕಡಿಬೇಕು ನೋಡುವ. ಹೇಳ್ತಾನಿ ಮೂರ್ ದಿವ್ಸ ನಾನು ಉಪವಾಸ ವನವಾಸ ಮಾಡ್ಸಾವ, ಕಣ್ಣೀರ್ ಕೂಳ್ ತಿನ್ಸಾವು. ಅವ್ರ ಇಲ್ಲಿ ತಾಟಿಗ್ ಕೈ ಹಾಕಿದ್ರು ಇಲ್ಲಡಿಲ್ದು ಅನ್ನ ಬರಬಾರ್ದು, ಅವಕ್ಕ ಅವಕ್ಕ ಬಾಲುಳನ ಬರ್ಬೇಕು ನೋಡಿ ತಿನ್ನಾಕ ಬಾಯಿಗೆ. ಯವ್ವ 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 ಈಕಿ ಕೈಯಾಗ ಒಳ್ಳೆ ಸಿಕ್ಕನೆ ಯವ್ವ ನಾನು. ನಿನಗೆ ಪಾರ್ವತಿ ಆಮ್ಯಾಗ ಫೋನ್ ಹಚ್ತನ್ನ ಏನ, ನಾ ಊರಿಗೆ ಬರೋ ಮಟ್ಟ ಹುಷಾರ್ ನೋಡ್ ರೊಕ್ಕ ಮತ್ತ ಮತ್ತೆ ಯಾಕ್ಯಾರ ಬಂದು ನೀನು ಅಭ್ಯಾಸ ಮಾಡಿಗಿಡ ನಾನು ಮಾಡ್ದಂಗ. ಹಾ ಹುಷಾರಿ. ಹಾ ನಾ ಒಂದ್ ಈಟ್ ತಡಿವಾ ಇಲ್ಲಿ ನಮ್ಮ ಅಕ್ಕನ ಕೂಡ ಮಾತಾಡ್ಬೇಕು, ನಿನಗೆ ಹಸ್ತಂತ ನಾ ಆಮ್ಯಾಗ. ಅಯ್ಯಯ್ಯ ಚೆನ್ನಕ್ಕ ಯಾಕೆ ಬೇ ಉಬ್ಬಳಿಕೆ ಬರಾಕತ್ತ? ಅಯ್ಯಯ್ಯ ಕಳ್ಳದ ಅನ್ಯ ಬಾಯಾಗ ಹೋದ್ಕೊಳ್ಳೆ ಬಾಲೊಳನ ಆಗ್ಬೇಕಂತಂದು ನೀ ಏನೇವ ಶೀಬತಿ ಬಂತನ ನಿನಗ ನಾ ಹಂಗ ಮಾತಾಡಿದ್ದಕ್ಕ? ಇಲ್ವಾ ಹಂಗೇನಿಲ್ಲ, ಅಂದ್ರ ನನಗೆ ಹುಳ ಉಪ್ಪಡಿ ಅದು ಕಂಡ್ರ ಆಗುದಿಲ್ಲ, ಹಾವು ಭಾಳ ಹುಳ ಅದು ಅಂದಲ್ಲ, ಅದಕ್ಕೆ ವೈಕ್ ವೈಕ್ ಅನಿಸ್ತ ಅಷ್ಟೆ, ಮತ್ತೇನಿಲ್ಲ ಸಾವಂತ್ರಿ. ಏನೋ ಮಾತಾಡ್ಬೇಕಂದಿಲ್ಲ ಸಾವಂತ್ರಿ, ನಾ ಒಂದಿಟ್ಟು ವೈನಿಗೆ ಹೋಗಿ ಒಂದಿಟ್ಟು ಚಪಾತಿ ಉದ್ದಿ ಕೊಡ್ಬೇಕು. ಅಯ್ಯ ಉದ್ದು ಅಂತ ನಡಿ, ನೀ ಯಾಕ ನಾನ ಉದ್ದಿ ಕೊಡ್ತಾನಂತ ಚಪಾತಿನ, ನೀ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂತೀಯವ? ಹ್ಞೂ, ನಾವೇನು ಈ ಮನ್ಯಾಗ ಪುಕ್ಕಟ್ಟ ಕೂಳ್ ತಿನ್ನಾಕ ಬಂದಿದ್ದು ಮೂಳುಗಳು ಏನೋ ವಾಸಂದ್ರಚಿಗೊಂದಯ. ಈಗ ನನ್ನ ಮಗಳನ್ನೂ ಒಂದು ದಾರಿಗೆ ಹಸ್ತಾನಂದಾಳ ಪಾಪ. ನೀ ಈ ಮನಿ ಮಗಳು ಬೇ ಮಗಳು ಅಂತ ನಿನ್ನೂ ನಾವು ಕೆಲಸ ಮಾಡಕ್ ಹಚ್ಚಿ ನಾವು ಪುಕ್ಸಟ್ಟಿ ಕೂಳ್ ತಿನ್ನಾಕ ಬಂದರು ಖಾಲಿ ಕುಂತ್ರ ಹೆಂಗದು? ಹಾ, ಅಂದಂಗ ಚೆನ್ನಾಕ ಅವ್ವ ನನಗೊಂದಿನ ಸರ ಸಿಕ್ತು ವಾಯ್ ವಾಯ್, ನನಗೆ ಎದಿ ಜಲ್ಲ ಅಂದಿತ್ತು ನೋಡಿ ಹೇಳ್ತಾನೆ ನಾನು. ಅಲ್ಲ ಎಂತ ದೊಡ್ಡ ಕಳ್ಳಿದ್ದಾಳಕಿ, ಅಬ್ಬ ಕಳ್ಳಿದಾಳ ಏನು ಕಳ್ಳದಾನ ಬಿಡು, ಅದು ನೋಡಿ ಎಷ್ಟು ಕಂತ್ರಿ ಕಂತ್ರಿ ಯಾವಾರಿದ್ದಾವ ಅವರು. ಹೌದ್ವಾ, ಆಗಬಾರ್ದಾಗಿತ್ತು ಬಿಡು ಸಾವಂತ್ರಿ. ಹೇಳ ಹುಷಾರ ಏನು ಗುಂಡಿನ ಸರ ಮತ್ತದೇನ ಅಂತಾರಲ್ಲ, ನಾ ನಾ ಒಂದಿಟ್ಟು ಚಪಾತಿ ಲಟ್ಟಿಸ್ಕೊಡ್ತಾನಂತೆ, ನೀ ಏನು ತಲೆ ಕೆಡ್ಸ್ಕೋಕ್ ಹೋಗ್ಬೇಡ. ಹಾಂ, ನಿನ್ನ ಮಗ ಕರೆಸಿ ನಿನ್ನ ಮಗಳ ಮದ್ವೆ ಚಂದಾಗಿ ನಿಂತು ಮಾಡೋಣಂತ ಇಷ್ಟರು ಕೂಡಿ. ಹುಣವ ಮತ್ತ ನೀ ಇಲ್ಲಿಲ್ಲ ಅಂದ್ರೆ ಹಂಗೆ ಬೇ, ನೀನ ಬಲ ಇದ್ಗಿತ್ತಿ. ಹಾಂ, ನೀ ಇಲ್ಲಿಲ್ಲ ಅಂತಂತಂದ್ರೆ ಮದ್ವಿಗೆ ಬಲಾನೇ ಇರುವುದಿಲ್ಲ. ಹ್ಞೂ, ತಲೆ ಕೆಡ್ಸ್ಕೋಕ್ ಹೋಗ್ಬೇಡ, ಆಗಿದ್ದಾತು ಹೋಗಿದ್ದು ಹೋತು. ಹಾ, ಇಬ್ರು ಕೂಡಿ ನಿಂತು ಚಂದಾಗಿ ಮದ್ವೆ ಮಾಡೋಣಂತ. ನನಗೆ ಗುಂಡಿನ ಸರ ಕಾಳಜಿನ ಬಿಟ್ಬಿಡು. ಹ್ಞೂ, ಒಮ್ಮೆ ಆಗೈತಿ ಬೇ ಮೋಸ ಹೊಳ್ಳ ಮಳ ಅಕ್ಕತನ. ಈ ಸರ ನನ್ನ ಗುಂಡಿನ ಸರಕ್ಕಲ್ಲ, ನನ್ನ ವಿಚಾರಕ್ಕೆ ಯಾರ ಕೈ ಇಟ್ರು ಅಂದ್ರ ಇಲ್ಲ ಗಂಟ್ಲಕ್ ಕೈ ಹಾಕಿ ಗೋಮಾಳನ ಕಿತ್ತು ಬಿಡ್ತಾನೆ ಅವ್ರದ್ದು. ಹ್ಞೂ, ಅಷ್ಟ ಮಾಡ ಅಷ್ಟ ಮಾಡ ಇವ. ಹೆಂಗ ಹಾದ್ಲು ನೋಡಿ, ಹೆಂಗ ಹಾದ್ಲು. ಹ್ಞೂ ನೋಡ್ರಿಪ್ಪ. ಆ ಅಂದಂಗ ಇಲ್ಲಡಿಲಿ ಈ ಸಾವಂತ್ರಿ ಮಗಳಿಗೆ ನಾಳೆಲಿಂದ ಕನ್ಯೆ ನೋಡೋ ಕಾರ್ಯಕ್ರಮ ಚಾಲು. ನಮ್ಮ ದೀಪು ಬರ್ತತ್ ನಾಳೆಗೆ. ಸಣ್ಣದರಿಪ್ಪ ಅದು, ಇನ್ನು ಏನ್ ಮಾಡೋದು ಮತ್ತೆ ಈಗ ಬೀಗರು ಮಾತು ಕೊಟ್ಟಾರ ಅಂದ ಮ್ಯಾಗ ಚಲೋ ಎಲ್ಲಾರು ಯಾಕೆ ಹಾಕೊಲ್ದಾಕ ಚಂದನ ಮನಿ ಕಂಡ್ರೆ ಸಾಕು ನನ್ನ ಮಗಳು. ಅಕ್ಕ ನಿಮ್ಮೂರ್ ಕಡೆ ಯಾವಾರ ಇದ್ರ ನೋಡ್ರಿ, ದೊಡ್ಡ ಗೌಡ್ಕಿ ಮಂತಾನೆ ಇರ್ಬೇಕ ಮತ್ತ ನಾ ಅಂತ ಇಂಥ ಮಂತಾನಕ್ಕೆಲ್ಲ ಕೊಡೋದಿಲ್ಲ. ಹೌದಾ ನೋಡ ಚೊಕ್ಕ ನನ್ನ ಮಗಳದು. ಇವಿಬ್ರು ಅದಾಳ, ಇವಿಬ್ರು ನಿಧಿ ಲಕ್ಷ್ಮಿ ಅವ್ರಕ್ಕಿಂತನೂ ಒಂದು ಗುಂಜಿ ಹೆಚ್ಚಿಗೆ ಇರ್ಬೇಕು ನನ್ನ ಮಗಳದು. ಹ್ಮ್ ಅಂತ ಮಂತ್ಯಾನಕ ಚಲೋ ದೇಸಾರ ಮಂತ್ಯಾನಕ ಇಲ್ಲಾಂದ್ರ ಗೋಡ್ಕಿ ಮಂತ್ಯಾನಕ ದೊಡ್ಡ ವಾಡೇಕ ಕೊಡಕಿ ನನ್ನ ಮಗಳು ನಾನು. ಆ ಕಡೆ ನಿಮ್ಮೂರ್ ಕಡೆ ಯಾವಾರ ಇದ್ರು ಹೇಳ್ರಿ ಮತ್ತ. ಹಾ, ಇಂಥ ಯಾರು ಹುಡುಗರು ಇದ್ರು ಹೇಳ್ರಿ. ನಮ್ಗೇನ ತೋರ್ಸಾಕ ಏನ್ ಬಂದಿತ್ತು, ತೋರ್ಸಿದ್ ಕೂಡ ಅಂತ್ರ ಏನು ಅಂತರ್ಕಿಲೆ ಮಾಡ್ಕೊಳ್ಳೋದು ಆಗೋದನೇ ಇಲ್ಲ. ನೋಡೋಣ ನಮಗ ಅವ್ರಿಗೆ ಮನ್ಸಿಗೆ ಬಂತಂದ್ರ ಮುಂದಿನ ವಿಚಾರ ಮಾಡೋಣಂತ. ಹಾ, ದೀಪಾ ಬರ್ತಾಳ ನಾಳೆಗೆ.